ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಲಾಗಿ ರಾವಣನಿಗೆ ಮರಣ ಸೂಚಕಗಳಾದ ದುರ್ನಿಮಿತ್ತಗಳು ತಲೆದೋರಿದುದು ಎಂಬ 108ನೆಯ ಸರ್ಗಕ್ಕೆ ಸ್ವಾಗತ. ಇಷ್ಟರಲ್ಲಿ ಲಾಗಿ ರಾವಣನು ತನ್ನಲ್ಲಿ ಪ್ರಸನ್ನನಾದುದಕ್ಕಾಗಿ ಅವನ ಸಾರಥಿಯು ಸಂತೋಷಗೊಂಡು, ಏಕೆಂದರೆ ಈ ನಡುವೆ ರಾವಣನು ಆಯಾಸಗೊಂಡುದರಿಂದ ಹಾಗೂ ಕುದುರೆಗಳು ಆಯಾಸಗೊಂಡಿದ್ದರಿಂದ ಸಾರಥಿಯು ರಥವನ್ನು ಯುದ್ಧದಿಂದ ವಿಮುಖವಾಗಿಸಿ ದೂರಕ್ಕೆ ಕರೆದುಕೊಂಡು ಹೋಗಿದ್ದನು. ಇದರಿಂದ ತಾನು ಪಲಾಯನ ಮಾಡಿದಂತೆ ಭಾಸವಾಗುವುದು ಎಂದು ರಾವಣನು ಸಾರಥಿಯ ಮೇಲೆ ಕೋಪಗೊಂಡಿದ್ದನು. ಆ ನಂತರದಲ್ಲಿ ಸಾರಥಿಯು ನಿಜಾಂಶವನ್ನು ತಿಳಿಸಿ ರಾವಣನನ್ನು ಸಮಾಧಾನ ಮಾಡಿದಾಗ ಬಹುಮಾನಪೂರ್ವಕವಾಗಿ ಆ ಸಾರಥಿಗೆ ತನ್ನ ಕೈಯಲ್ಲಿದ್ದ ಉಂಗುರವನ್ನು ರಾವಣನು ಕೊಟ್ಟಿದ್ದನು. ಹಾಗೂ ಆ ನಡುವಿನಲ್ಲಿಯೇ ಅಗಸ್ತ್ಯರು ಆಗಸದಿಂದ ಇಳಿದು ಬಂದು ಶ್ರೀರಾಮನಿಗೆ ಆದಿತ್ಯ ಹೃದಯ ಮಂತ್ರವನ್ನು ಉಪದೇಶಿಸಿ ಸೂರ್ಯನನ್ನು ಉಪಾಸಿಸುವಂತೆ, ಆ ಮೂಲಕ ಭಗವಂತನ ಸ್ವರೂಪವಾದರೂ ಅವತಾರ ಪುರುಷನೇ ಆದರೂ ಸಾಮಾನ್ಯ ಮನುಷ್ಯನಂತೆಯೇ ದೈವ ಸಹಾಯದಿಂದಲೇ, ಅಂದರೆ ದೈವ ಪೂಜೆಯನ್ನು ಮಾಡುವ ಮೂಲಕವೇ, ಸೂರ್ಯೋಪಾಸನೆಯನ್ನು ಮಾಡುವ ಮೂಲಕವೇ ರಾವಣನನ್ನು ಕೊಲ್ಲುವಂತಹ ಶಕ್ತಿಯನ್ನು ಶ್ರೀರಾಮನು ಸಂಪಾದಿಸಿದನು ಎಂಬ ಭಾವ ಜಗತ್ತಿಗೆ ಉಂಟಾಗುವಂತೆ ಅಗಸ್ತ್ಯರು ಮಾಡಿದ್ದರು. ರಾವಣನು ತನ್ನಲ್ಲಿ ಪ್ರಸನ್ನನಾದುದಕ್ಕಾಗಿ ಅವನ ಸಾರಥಿಯು ಸಂತೋಷಗೊಂಡು ರಾಜಾಜ್ಞೆಯಂತೆ ರಥವನ್ನು ವೇಗದಿಂದ ನಡೆಸಿ ಯುದ್ಧರಂಗಕ್ಕೆ ತಂದು ಬಿಟ್ಟನು. ಶತ್ರು ಸೈನ್ಯವನ್ನು ನಿಗ್ರಹಿಸತಕ್ಕ ಆ ಮಹಾರಥವಾದರೂ ಎತ್ತಿ ಕಟ್ಟಿದ ಪತಾಕೆಗಳಿಂದಲೂ ಗಂಧರ್ವ ನಗರದಂತಿರುವ ಚಿತ್ರ ವಿಚಿತ್ರ ಆಕೃತಿಗಳಿಂದಲೂ ಶೋಭಿತವಾಗಿ ನೋಡುವವರಿಗೆ ಅತ್ಯಾಶ್ಚರ್ಯವನ್ನು ಉಂಟು ಮಾಡುತ್ತಿರುವುದು. ಆ ರಥದ ಮುಂದೆ ಸುವರ್ಣ ಮಾಲಿಕೆಗಳಿಂದ ಅಲಂಕೃತಗಳಾಗಿ ಮಹಾವೇಗ ಸಂಪನ್ನಗಳಾದ ದಿವ್ಯಾಶ್ವಗಳು ಕಟ್ಟಲ್ಪಟ್ಟಿರುವವು. ರಥದ ನಡುವೆ ಪೀಠದ ಸುತ್ತಲೂ ಖಡ್ಗ ಕವಚಗಳೇ ಮೊದಲಾದ ಯುದ್ಧ ಸಾಮಗ್ರಿಗಳೆಲ್ಲವೂ ಸಮೃದ್ಧವಾಗಿ ತುಂಬಿರುವವು. ಮಧ್ಯಭಾಗದಲ್ಲಿ ಪತಾಕೆಗಳಿಂದ ಕೂಡಿದ ಧ್ವಜದಂಡಗಳು ಕಾಣುತ್ತಿರುವವು. ಆ ರಥವು ತನ್ನ ಔನ್ನತ್ಯದಿಂದ ಆಕಾಶವನ್ನೇ ನುಂಗುವಂತೆ ತೋರುತ್ತಿರುವುದು. ಧ್ವನಿಯಿಂದ ಸಮಸ್ತ ಭೂಮಿಯನ್ನು ಬೆಳಗುವಂತಿರುವುದು. ನೋಡಿದ ಮಾತ್ರದಲ್ಲಿಯೇ ಶತ್ರು ಸೈನ್ಯಕ್ಕೆ ನಾಶವನ್ನು, ಸ್ವಸೈನ್ಯಕ್ಕೆ ಉಲ್ಲಾಸವನ್ನು ಉಂಟು ಮಾಡುತ್ತಿರುವುದು. ಇಂತಹ ಮಹಾರಥದಲ್ಲಿ ಕುಳಿತು ರಾಕ್ಷಸ ರಾಜನಾದ ರಾವಣನು ದಿಕ್ಕುಗಳೆಲ್ಲವೂ ಪ್ರತಿಧ್ವನಿಸುವಂತೆ ಮಹಾಘೋಷದೊಡನೆ ರಾಮನಿಗೆ ಇದಿರಾಗಿ ವೇಗದಿಂದ ಬಂದನು. ರಾವಣನ ಮಹಾರಥವು ತನಗಿದಿರಾಗಿ ಬರುವುದನ್ನು ಶ್ರೀರಾಮನು ನೋಡುತ್ತಿರುವಾಗಲೇ ಕುದುರೆಗಳಿಂದ ಕಟ್ಟಲ್ಪಟ್ಟ ಅತ್ಯುಗ್ರವಾದ ತೇಜಸ್ಸಿನಿಂದ ಬೆಳಗುತ್ತಿದ್ದ ಆ ಮಹಾರಥವು ಆಕಾಶದಲ್ಲಿ ಸೂರ್ಯ ವರ್ಚಸ್ಸುಳ್ಳ ವಿಮಾನವು ಸಾಗಿ ಬರುವಂತೆ ಅತಿ ವೇಗದಿಂದ ಬಂದು ಮುಂದೆ ನಿಂತಿತು.
ರಥದ ಮೇಲೆ ಕಟ್ಟಿದ ಪತಾಕೆಗಳು ಮಿಂಚಿನಂತೆಯೂ ನಡುವೆ ನಿಲ್ಲಿಸಿದ ಮಹಾಧನುಸ್ಸು ಇಂದ್ರ ಧನುಸ್ಸಿನಂತೆಯೂ ಕಾಣುತ್ತಿರಲು ಜಲಧಾರೆಯನ್ನು ಕರೆಯುವ ಮೇಘದಂತೆ ಶರಧಾರೆಯನ್ನು ಕರೆಯುತ್ತಾ ಆ ರಾವಣನ ರಥವು ತನಗಿದಿರಾಗಿ ಬರುವುದನ್ನು ನೋಡಿದೊಡನೆ ರಾಮನು ಕೂಡ ತನ್ನ ಧನುಸ್ಸನ್ನು ಬಾಲಚಂದ್ರನಂತೆ ಮಂಡಲಾಕಾರವಾಗಿ ಬಗ್ಗಿಸಿ ಅದಕ್ಕೆ ನಾಣೆಳೆದು ಕಟ್ಟಿ ವಜ್ರಾಹತವಾದ ಪರ್ವತವು ಸಿಡಿಯುವಾಗ ಅದರಿಂದುಂಟಾದ ಮಹಾಧ್ವನಿಯಂತೆ ಧನುಷ್ ಹಂಕಾರ ಧ್ವನಿಯನ್ನು ತೋರಿಸುತ್ತಾ ಮುಂದಿದ್ದ ಮಾತಲಿಯನ್ನು ನೋಡಿ, ಮಾತಲಿ, ಅದು ನಮ್ಮ ಶತ್ರುವಿನ ರಥವು ಎಷ್ಟು ವೇಗದಿಂದ ಬರುವುದು ನೋಡು. ದುರಾತ್ಮನಾದ ರಾವಣನು ತಾನು ಮಹಾವೇಗದಿಂದ ಬರುವ ಆತುರದಲ್ಲಿ ಅಪಸವ್ಯವಾಗಿ ಸುತ್ತಿ ಬರುವುದನ್ನು ನೋಡಿದೆಯಾ? ಅವನಿಗೆ ಈ ಯುದ್ಧದಲ್ಲಿ ಸಾಯಬೇಕೆಂಬ ಬುದ್ಧಿಯೇ ಹುಟ್ಟಿರುವಂತಿದೆ. ಅದರಿಂದಲೇ ಹೀಗೆ ಅಪ್ರದಕ್ಷಿಣವಾಗಿ ಬರುತ್ತಿರುವನು. ಮಾತಲಿ, ನೀನು ಮಾತ್ರ ಈಗ ಎಚ್ಚರ ತಪ್ಪದೆ ಕ್ರಮವಾದ ರೀತಿಯಿಂದ ರಥವನ್ನು ನಡೆಸಬೇಕು. ಜೋಕೆ, ಪ್ರಮಾದ ವಶದಿಂದಾದರೂ ಅಪ್ರದಕ್ಷಿಣ ಗತಿಯಿಲ್ಲದಂತೆ ನಮ್ಮ ರಥವನ್ನು ಶತ್ರುವಿನ ರಥಕ್ಕೆ ಎದಿರಾಗಿ ನಡೆಸು. ಬಿರುಗಾಳಿಯು ಆಕಾಶದಲ್ಲಿರುವ ಮೇಘಗಳನ್ನು ತೋರಿಸುವಂತೆ ಈ ಶತ್ರುವನ್ನು ನಾನು ಕ್ಷಣ ಮಾತ್ರದಲ್ಲಿ ಧ್ವಂಸ ಮಾಡುವೆನು. ನೀನು ಮಾತ್ರ ಮುಂದಿನ ಯುದ್ಧದಲ್ಲಿ ಕ್ಷಣ ಮಾತ್ರವೂ ಎಚ್ಚರ ತಪ್ಪದೆ ಸ್ವಲ್ಪವೂ ದೈನ್ಯವನ್ನಾಗಲಿ ಭಯವನ್ನಾಗಲಿ ತೋರಿಸದೆ, ಮನಸ್ಸಿನಲ್ಲಿ ಕಳವಳಿಸದೆ, ಅತ್ತಿತ್ತ ದೃಷ್ಟಿಯನ್ನಿಡದೆ ಒಂದೇ ಗಮನದಿಂದ ಹಗ್ಗಗಳನ್ನು ಕ್ರಮವಾಗಿ ಹಿಡಿದು ತ್ವರೆಯಿಂದ ರಥವನ್ನು ನಡೆಸು. ಸಾಕ್ಷಾನ್ ಮಹೇಂದ್ರನ ರಥವನ್ನೇ ನಡೆಸಿ ಶಿಕ್ಷಿತನಾದ ನಿನಗೆ ನಾನು ಹೊಸದಾಗಿ ತಿಳಿಸಬೇಕಾದ ವಿಷಯವೇನೂ ಇಲ್ಲ. ಹಾಗಿದ್ದರೂ ಈಗ ಯುದ್ಧವನ್ನು ನಡೆಸತಕ್ಕವನು ನಾನಾದುದರಿಂದ ನನ್ನ ಧೈರ್ಯಕ್ಕಾಗಿ ನಾನು ನಿನ್ನನ್ನು ಜ್ಞಾಪಿಸುವೆನೇ ಹೊರತು ನಿನ್ನನ್ನು ಶಿಕ್ಷಿಸುವೆನೆಂದು ತಿಳಿಯಬೇಡ ಎಂದನು. ರಾಮನ ಬಾಯಿಂದ ಈ ಮಾತನ್ನು ಕೇಳಿದೊಡನೆ ಇಂದ್ರ ಸಾರಥಿಯಾದ ಮಾತಲಿಗೆ ಮಹತ್ತಾದ ಸಂತೋಷ ಉಂಟಾಯಿತು. ಉತ್ಸಾಹದಿಂದ ಕುದುರೆಗಳನ್ನು ತಟ್ಟಿ ರಥವನ್ನು ಮುಂದೆ ಬಿಟ್ಟನು. ರಥವು ಅಪ್ರದಕ್ಷಿಣವಾಗದ ಹಾಗೆ ಎಚ್ಚರದಿಂದ ಮುಂದೆ ನಡೆಸಿದನು. ಆಗ ಆ ರಥಚಕ್ರದಿಂದಿದ್ದ ದೊಡ್ಡ ಧೂಳಿಯು ರಾಮ ರಾವಣರಿಗೆ ನಡುವೆ ಮಹತ್ತಾಗಿ ವ್ಯಾಪಿಸಿತು. ಇದನ್ನು ನೋಡಿ ರಾವಣನು ಕೋಪದಿಂದ ಕೆಂಪೇರಿ ತೊಳಲುವ ಕಣ್ಣಾಲೆಗಳುಳ್ಳವನಾಗಿ ತನಗೆದಿರಾಗಿದ್ದ ರಾಮನ ಮೇಲೆ ಆಗಲೇ ಬಾಣಗಳನ್ನು ಬಿಡುವುದಕ್ಕೆ ತೊಡಗಿದನು. ಇದನ್ನು ನೋಡಿ ರಾಮನು ಅತಿ ಕೋಪಾವಿಷ್ಟನಾಗಿ ಆ ಕೋಪದಿಂದ ತನ್ನ ಧೈರ್ಯವನ್ನು ಮತ್ತಷ್ಟು ದೃಢಪಡಿಸುತ್ತಾ ಕಿರಣಗಳಂತೆ ದೇದೀಪ್ಯಮಾನಗಳಾದ ಬಾಣಗಳನ್ನು ಕೈಗೆತ್ತಿಕೊಂಡನು. ರಾಮ ರಾವಣರಿಬ್ಬರು ಧೈರ್ಯದಿಂದ ಎದುರಿಸಿ ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂಬ ಹಠದಿಂದ ಕೊಬ್ಬಿದ ಸಿಂಹಗಳಂತೆ ಮಹಾಯುದ್ಧವನ್ನು ಆರಂಭಿಸಿದರು.
ಅದರಲ್ಲಿಯೇ ಬಹುಕಾಲದಿಂದ ರಾವಣನ ವಿನಾಶವನ್ನೇ ಕೋರುತ್ತಿದ್ದ ದೇವ ಗಂಧರ್ವ ಸಿದ್ಧ ವಿದ್ಯಾಧರ ಮಹರ್ಷಿಗಳೆಲ್ಲರೂ ಮಹಾರಥಿಕರಾದ ಇವರಿಬ್ಬರ ಯುದ್ಧವನ್ನು ನೋಡುವುದಕ್ಕಾಗಿ ಆಕಾಶದಲ್ಲಿ ನೆರೆದರು. ಈ ಸಮಯಕ್ಕೆ ಸರಿಯಾಗಿ ರಾವಣನಿಗೆ ವಧವನ್ನು, ರಾಮನಿಗೆ ಜಯವನ್ನು ಸೂಚಿಸುತ್ತಾ ಮೈಯಲ್ಲಿ ರೋಮಾಂಚವನ್ನು ಹುಟ್ಟಿಸುವಷ್ಟು ಭಯಂಕರಗಳಾದ ಮಹೋತ್ಪಾತಗಳು ಅಲ್ಲಲ್ಲಿ ಕಾಣಿಸಿದವು. ರಾವಣನ ರಥದ ಮೇಲೆ ಪರ್ಜನ್ಯನು ರಕ್ತವರ್ಷವನ್ನು ಕರೆದನು. ಕ್ರೂರವಾದ ಸುಳಿಗಾಳಿಯು ಅಲ್ಲಲ್ಲಿ ಅಪ್ರದಕ್ಷಿಣವಾಗಿ ಸುತ್ತಿ ಬಡಿಯುತ್ತಿತ್ತು. ರಾವಣನ ರಥವು ಯಾವ ಯಾವ ಕಡೆಗೆ ತಿರುಗುತ್ತಿತ್ತು, ಆಯಾ ಕಡೆಗಳಲ್ಲಿ ದೊಡ್ಡ ಗೃಧ್ರ ಸಮೂಹವು ಚಕ್ರಾಕಾರವಾಗಿ ಸುತ್ತಿ ಬರುತ್ತಿತ್ತು. ಹಗಲಿನಲ್ಲಿಯೂ ಕೂಡ ಲಂಕೆಯ ಸುತ್ತಲೂ ದಾಸವಾಳದ ಹೂವಿನಂತೆ ಕೆಂಪಾದ ಸಂಧ್ಯಾರಾಗವು ಬಂದು ಕವಿದುದರಿಂದ ಅಲ್ಲಲ್ಲಿ ಸಿಡಿಲುಗಳಿಂದ ಕೂಡಿದ ಆಕಾಶ ಕೊಳ್ಳಿಗಳು ಮಹಾಧ್ವನಿಯಿಂದ ಕೆಳಕ್ಕೆ ಬೀಳುತ್ತಿದ್ದವು. ರಾವಣನಿಗೆ ಪ್ರತಿಕೂಲಗಳಾದ ಈ ಮಹೋತ್ಪಾತಗಳೆಲ್ಲವೂ ರಾಕ್ಷಸರಿಗೆ ಬಹಳ ವಿಷಾದವನ್ನು ಉಂಟು ಮಾಡಿದವು. ರಾವಣನು ಹೋದ ಕಡೆಯಲ್ಲೆಲ್ಲ ಭೂಮಿಯು ನಡುಗುತ್ತಿತ್ತು. ಆ ಯುದ್ಧದಲ್ಲಿ ರಾಕ್ಷಸರು ತಮ್ಮ ಶತ್ರುಗಳ ಮೇಲೆ ಕೈ ಎತ್ತಿದಾಗಲೆಲ್ಲ ಅವರ ತೋಳುಗಳನ್ನು ಯಾರೋ ಬಂದು ತಡೆದು ನಿಲ್ಲಿಸಿದಂತೆ ತೋರುತ್ತಿತ್ತು. ಆಗ ರಾವಣನ ದೇಹದ ಮೇಲೆ ಕೆಂಪು, ಹಳದಿ, ಬಿಳುಪು, ಕಪ್ಪು ಮುಂತಾದ ಬಗೆ ಬಗೆಯ ಬಣ್ಣಗಳಿಂದ ಸೂರ್ಯಕಿರಣಗಳು ವ್ಯಾಪಿಸಿ ರಕ್ತದ ಮೇಲೆ ನಾನಾ ಬಣ್ಣದ ಗೈರಿಕಾದಿ ಧಾತುಗಳಂತೆ ಕಾಣಿಸಿದವು. ಅಲ್ಲಲ್ಲಿ ನರಿಗಳು, ಅವುಗಳ ಹಿಂದೆ ಹದ್ದುಗಳು ಗುಂಪು ಗುಂಪಾಗಿ ಸೇರಿ ಬಾಯಿಂದ ಉರಿಯನ್ನು ಕಕ್ಕುತ್ತಾ ರಾವಣನ ಮುಖವನ್ನೇ ನೋಡಿ ಅತ್ಯಾತುರದೊಡನೆ ಅಮಂಗಳ ಧ್ವನಿಯಿಂದ ಕೂಗುತ್ತಿದ್ದವು. ಆ ರಣರಂಗದಲ್ಲಿ ಬಿರುಗಾಳಿಯು ರಾವಣನಿಗೆ ಕಣ್ಣೇ ಕಾಣದಂತೆ ದೊಡ್ಡ ಧೂಳಿಯನ್ನೆಬ್ಬಿಸಿ ಪ್ರತಿಕೂಲವಾಗಿ ಬೀಸುತ್ತಿತ್ತು. ಆಕಾಶದಲ್ಲಿ ಮೇಘಗಳ ಸುಳಿವೇ ಇಲ್ಲದೆ ಭಯಂಕರ ಧ್ವನಿಯಿಂದ ಕೂಡಿದ ಉಲ್ಕಾ ಶನಿಗಳು ಮಾತ್ರ ರಾವಣನ ಸೈನ್ಯದಲ್ಲಿ ಪರಂಪರೆಯಾಗಿ ಬೀಳುತ್ತಿದ್ದವು. ದಿಕ್ಕುಗಳೆಲ್ಲವೂ ಕತ್ತಲು ಕವಿದಂತಾಯಿತು. ಎಲ್ಲಿ ನೋಡಿದರೂ ದೊಡ್ಡ ಧೂಳಿಯು ತುಂಬಿ ಅಂತರಿಕ್ಷವೇ ಕಣ್ಣಿಗೆ ಕಾಣದಂತಾಯಿತು. ಆಕಾಶದಲ್ಲಿ ಶಾರಿಕೆಗಳೆಂಬ ಪಕ್ಷಿಗಳು ಅಲ್ಲಲ್ಲಿ ಕ್ರೂರವಾದ ಕಲಹವನ್ನು ಆರಂಭಿಸಿ ಭಯಂಕರ ಧ್ವನಿಯಿಂದ ಕೂಗುತ್ತಾ ಗುಂಪು ಗುಂಪಾಗಿ ರಾವಣನ ರಥದ ಮೇಲೆ ಬಿದ್ದವು. ರಾವಣನ ರಥದ ಕುದುರೆಗಳು ಹಿಂದೆ ತಮ್ಮ ಮಲದ್ವಾರಗಳಿಂದ ಅಗ್ನಿ ಕಣಗಳನ್ನು, ಮುಂದೆ ತಮ್ಮ ಕಣ್ಣುಗಳಿಂದ ಕಣ್ಣೀರನ್ನು ಎಡಬಿಡದೆ ಸುರಿಸುತ್ತಾ ಬೆಂಕಿಯನ್ನು ನೀರನ್ನು ಸಮವಾಗಿ ಕಕ್ಕುತ್ತಿದ್ದವು. ಹೀಗೆ ಮಹಾಭಯಂಕರಗಳಾಗಿಯೂ ಅತಿ ಕ್ರೂರಗಳಾಗಿಯೂ ಇದ್ದ ಅನೇಕ ದುರ್ನಿಮಿತ್ತಗಳು ರಾವಣನಿಗೆ ವಿನಾಶವನ್ನು ಸೂಚಿಸುತ್ತಿದ್ದವು.
ಈ ಕಾಲಕ್ಕೆ ಸರಿಯಾಗಿ ಇತ್ತಲಾಗಿ ರಾಮನಿಗೂ ಕೂಡ ಮನೋಹರಗಳಾಗಿಯೂ ಶುಭಕರಗಳಾಗಿಯೂ ಜಯಸೂಚಕಗಳಾಗಿಯೂ ಇರುವ ಅನೇಕ ಶುಭ ನಿಮಿತ್ತಗಳು ಸುತ್ತಲೂ ಕಾಣಿಸುತ್ತಿದ್ದವು. ಆಗ ರಾಮನು ತನಗೆ ಅನುಕೂಲಗಳಾದ ಆ ಶುಭ ನಿಮಿತ್ತಗಳನ್ನು ನೋಡಿ ಅತ್ಯಂತ ಸಂತುಷ್ಟನಾಗಿ ರಾವಣನು ಹತನಾದಂತೆಯೇ ಮನಸ್ಸಿನಲ್ಲಿ ನಿಶ್ಚಯಿಸಿಕೊಂಡನು. ನಿಮಿತ್ತ ಶಾಸ್ತ್ರದಲ್ಲಿ ನಿಪುಣನಾದ ರಾಮನು ಯುದ್ಧದಲ್ಲಿ ತನಗೆ ಜಯಸೂಚಕಗಳಾದ ಈ ಶುಭ ನಿಮಿತ್ತಗಳನ್ನು ನೋಡಿ ಸಂತೋಷದಿಂದ ಪುಲಕಿತನಾದ ಮೈಯುಳ್ಳವನಾಗಿ ಮೊದಲಿಗಿಂತಲೂ ಅಧಿಕವಾದ ಉತ್ಸಾಹದಿಂದ ಪರಾಕ್ರಮವನ್ನು ತೋರಿಸಲಾರಂಭಿಸಿದನು. ಇಲ್ಲಿಗೆ 108ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.